ಅವರಲ್ಲಿ ಕೆಲವರು ನಿವೃತ್ತ ಬ್ಯಾಂಕ್ ಮ್ಯಾನೇಜರ್ಗಳು. ಇಷ್ಟು ವರ್ಷ ದುಡಿದಿದ್ದನ್ನ ನೋಡ್ಕೊಂಡು ಸುಖವಾಗಿ ನಿವೃತ್ತಿ ಜೀವನ ನಡೆಸಬಹುದಾಗಿತ್ತು. ಆದ್ರೆ ದುಡ್ಡಿನ ದುರಾಸೆಗೆ ಬಿದ್ದು ಒಂದು ಗ್ಯಾಂಗ್ ಅನ್ನೇ ಕಟ್ಟಿದ್ರು. ಬಳಿಕ ದುಡಿದು ತಿನ್ನೋರ ಬದುಕು ಮೂರಾಬಟ್ಟೆ ಮಾಡಿದ್ದಾರೆ.
ED RBI ಹೆಸರಲ್ಲಿ ಕೋಟಿ ಕೋಟಿ ಹಣದ ಟೋಪಿ, ದುಪ್ಪಟ್ಟು ಹಣದ ಆಸೆ ತೋರಿಸಿದ ಗ್ಯಾಂಗ್ ಅಂದರ್. ಈ ಐನಾತಿ ಹೆಣ್ಣು ಮಗಳ ಮುಖವನ್ನೊಮ್ಮೆ ಸರಿಯಾಗಿ ನೋಡ್ಬಿಡಿ. ಯಾಕಂದ್ರೆ ಈಕೆ ಅಂತಿಂಥ ಕಳ್ಳಿಯಲ್ಲ, ಈಕೆ ಕಳ್ಳರಲ್ಲೇ ಕಳ್ಳಿ. ED ಸೀಸ್ ಮಾಡಿದ ನಮ್ಮ ಹಣ RBIನಲ್ಲಿ ಇದೆ. ಆಫೀಸರ್ಸ್ ಕೂಡ ನಮ್ಗೆ ಪರಿಚಯ ಇದ್ದಾರೆ. ಆ ದುಡ್ಡು ತೆಗಿಬೇಕು ಅಂದ್ರೆ ಇನಿಷಿಯಲ್ ಪ್ರೊಸೆಸ್ಗೆ ಸ್ವಲ್ಪ ಹಣ ಬೇಕು. ನೀವು ಹಣ ಕೊಟ್ರೆ ನಿಮ್ಮ ಹಣಕ್ಕೆ ನಾವು ಡಬಲ್ ಹಣ ಕೊಡ್ತೀವಿ ಅಂತ ತಲೆ ಮೇಲೆ ಕೈ ಎಳೆದ ಈಕೆ ಸುಮಾರು 20ರಿಂದ 22 ಕೋಟಿ ಬಾಚಿದ್ಲು. ಹತ್ತಾರು ಜನರಿಗೆ ಟೋಪಿ ಹಾಕಿ ಎಸ್ಕೇಪ್ ಆಗಿದ್ದವಳು Bengaluru ಉತ್ತರ ವಿಭಾಗದ ಪೊಲೀಸರ ಬಲೆಗೆ ಬಿದ್ದಿದ್ದಾಳೆ. ನಿವೃತ್ತ ಬ್ಯಾಂಕ್ ಮ್ಯಾನೇಜರ್ ನಾಗೇಶ್ವರ ರಾವ್ ಸೇರಿದಂತೆ 7 ಜನರ ಹೆಡೆಮುರಿ ಕಟ್ಟಿದ್ದಾರೆ.
ನಿಮಗೆ ಡಬಲ್ ಆರ್ ತ್ರಿಬಲ್ ಕೊಡ್ತೀವಿ ಅಂತ ಒಂದು, ಇಲ್ಲ ಬೇರೆ ಬೇರೆ ಜಾಗದಲ್ಲಿ ನಿಮಗೆ ಪ್ರಾಪರ್ಟೀಸ್ ಕೊಡಿಸ್ತೇವೆ ಅಂತ ಎಂದು ಅಂತ ಈ ನೆಪದಲ್ಲಿ ಅವ್ರ ಕಡೆಯಿಂದ ಸುಮಾರು ಒಂದು 4 ಕೋಟಿ ಹಣವನ್ನು ವಸೂಲು ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. 7 ಜನನು ಈಗಾಗಲೇ ನಾವು ಅರೆಸ್ಟ್ ಮಾಡಿದ್ದೀವಿ.
ಇನ್ನು ನಿವೃತ್ತ ಬ್ಯಾಂಕ್ ಮ್ಯಾನೇಜರ್ ನಾಗೇಶ್ವರ್ ರಾವ್ ತನ್ನ ಸಂಬಂಧಿಕರನ್ನು ಬಿಡದೆ ED ಸೀಸ್ ಮಾಡಿರೋ ಹಣ RBIನಲ್ಲಿದೆ. ಆ ಬ್ಲ್ಯಾಕ್ ಹಣ ವೈಟ್ ಮಾಡಿಸೋಕೆ ಸ್ವಲ್ಪ ಸಹಾಯ ಮಾಡಿ, ಬೇಕಿದ್ರೆ ನಿಮ್ಗೆ 1 ಲಕ್ಷಕ್ಕೆ 1 ಕೋಟಿ ಕೊಡ್ತೀವಿ, ಬೇಡ ಅಂದ್ರೆ ಪ್ರಾಪರ್ಟಿ ಕೊಡ್ತೀವಿ ಅಂತಲೂ ರೈಲು ಬಿಟ್ಟಿದ್ನಂತೆ.
ನೆಂಟ್ರಲ್ಲ ಅಂತ ನಾವು ನಂಬಿ ಕೊಟ್ರಿ, ಹಾರ್ಡ್ ಕ್ಯಾಶ್ ಕೊಟ್ಟಿದ್ದೀವಿ. ಆಮೇಲೆ ನಾವು ಅದನ್ನ ಪ್ರೆಷರ್ ಮಾಡಿ ಕೇಳುವಾಗ ಕಲ್ಪನಾ ಅನ್ನೋರ್ನ ಇಂಟ್ರಡ್ಯೂಸ್ ಮಾಡಿಸಿದ್ರು. ನಾವು 1 ಲಕ್ಷಕ್ಕೆ 1 ಕೋಟಿ ಕೊಡ್ತೀನಿ, ಅದು ಚಿನ್ನ ಸಿಲ್ವರ್ ಅದು ಇದು ಅಂತ ಹೇಳ್ತಾಯಿದ್ರು. ನಾವು ಕ್ವಶನ್ ಕೇಳೋಕ್ಕೆ ಶುರು ಮಾಡುವಾಗ ನಮ್ಮ ಫೋನ್ ನಂಬರೆಲ್ಲ ಬ್ಲಾಕು.
ಸದ್ಯ ಬಂಧಿತರಿಂದ 5 ಲಕ್ಷ ನಗದು, 50 ಗ್ರಾಂ ಚಿನ್ನ, ಸುಮಾರು ಅರ್ಧ ಕೆಜಿ ಬೆಳ್ಳಿ ವಸ್ತುಗಳನ್ನ ಸೀಸ್ ಮಾಡಿದ್ದಾರೆ. ರಿಟೈರ್ಡ್ ಬ್ಯಾಂಕ್ ಮ್ಯಾನೇಜರ್ ಆಗಿರುವ ಕಲ್ಪನಾ 6 ವರ್ಷಗಳಿಂದ 23 ಕೋಟಿ ವಂಚನೆ ಮಾಡಿದ್ದಾಳೆ ಎನ್ನಲಾಗ್ತಿದ್ದು ತನಿಖೆ ಮುಂದುವರೆದಿದೆ. ಶಿವಪ್ರಸಾದ್, TV9, Bengaluru.